BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಖರ್ಗೆ ಸಾಹೇಬ್ರಿಗೆ ಯಾಕೆ ಹಿಂದೂಗಳ ಭಾವನೆಗಳ ಬಗ್ಗೆಯೇ ಆಕ್ಷೇಪ, ಹಿಂದೂಗಳ ಭಾವನೆಯನ್ನೇ ಕೆಣಕುವ ಪ್ರಕ್ರಿಯೆ ಮಾಡ್ತಾರೆ? ಕಾಂಗ್ರೆಸ್ ಪಾರ್ಟಿ ಏನಾದರೂ ಇವ್ರ ಮೂಲಕ ಹೇಳಿಸ್ತಾ ಇದೆಯೇನೋ ಅನ್ನೋ ಅನುಮಾನ ನನಗೆ ಬರ್ತಾ ಇದೆ. ಖರ್ಗೆ ಸಾಹೇಬ್ರ ಮೂಲಕ ಹೇಳಿಸ್ತಾ ಇದೆಯೇನೋ ಅಂತ. ಯಾಕೆಂದರೆ ಹಿಂದೆ ಇಲ್ಲಿ ಕರ್ನಾಟಕದಲ್ಲಿದ್ದಾಗ ಅವ್ರು ಹಂಗೆ ನಡ್ಕೋತಿರ್ಲಿಲ್ಲ. ಕರ್ನಾಟಕದಲ್ಲಿದ್ದಾಗ ಭಾವನೆಗಳನ್ನು ಗೌರವಿಸೇ ಮಾತಾಡ್ತಿದ್ರು. ಆದರೆ ಅಲ್ಲಿ ಭಾವನೆಗಳಿಗೆ ವಿರುದ್ಧವಾಗಿ ಅಗೌರವ ರೀತಿ ಥರ ರೀತಿಯಲ್ಲಿ ಮಾತಾಡ್ತಿರೋದು ಬಹುಶಃ ಕಾಂಗ್ರೆಸ್ ಪಾರ್ಟಿ ಖರ್ಗೆ ಸಾಹೇಬ್ರ ಮೂಲಕ ಹೇಳಿಸ್ತಾ ಇದೆಯೇನೋ ಅಂತಕ್ಕಂಥ ಅನುಮಾನ ನನಗೆ ವ್ಯಕ್ತ ಆಗ್ತಾ ಇದೆ. ಇಲ್ಲಿದ್ದಾಗ ಹಂಗಿರಲಿಲ್ಲ ಅವರು. ಇಲ್ಲಿದ್ದಾಗ ಹಂಗಿದ್ದಿದ್ರೆ ಅವರು ಬಹುಶಃ ಎಂಟು ಸರಿನೋ ಏನೋ ಎಮ್ ಎಲ್ ಎ ಮತ್ತು ಎಂ ಪಿ ಅದೆಲ್ಲ ಆಗಕ್ಕಾಗ್ತಿರಲಿಲ್ಲ. ಇಲ್ಲಿ ನೋಡಿ, ಪ್ರತಿಯೊಂದಕ್ಕೂ ಒಂದು ಧಾರಣಾಶಕ್ತಿ ಅಂತ ಇರುತ್ತೆ. ಈಗ ನಾನೊಂದು ಐವತ್ತು ಕೆ ಜಿ ತೂಕ ಹೊರಬಲ್ಲೆ ಅಂದರೆ ಕಷ್ಟದಲ್ಲಿ ಎಪ್ಪತ್ತು ಕೆ ಜಿ ಹೊರಬೋದು, ನೂರು ಕೆ ಜಿ ಆದರೆ. ಹಾಗೆಯೇ ಅಲ್ಲಿ ನಿರೀಕ್ಷೆ ಮೀರಿ ಭಕ್ತಾದಿಗಳು ಬಂದಿದ್ದಾರೆ. ಸಾಕಷ್ಟು ಅಚ್ಚುಕಟ್ಟಾದ ವ್ಯವಸ್ಥೆ ಸುವ್ಯವಸ್ಥಿತ ರೀತಿಯಲ್ಲೇ ಮಾಡಿದ್ರು. ನಾನು ಹೋಗಿದ್ದೆ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಮೂರು ದಿನ ನಾನಲ್ಲಿದ್ದೆ. ಅತ್ಯಂತ ವ್ಯವಸ್ಥಿತವಾಗಿ ಮುಂಜಾಗ್ರತೆ ಕ್ರಮವನ್ನು ವಹಿಸಿ ಯೋಜನೆ ಮಾಡಿದ್ರೂ ಕೂಡ ಜನಸಂದಣಿ ನಿನ್ನೆ ನಿರೀಕ್ಷೆ ಮೀರಿದ ಜನಸಂದಣಿ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸೋದಿಷ್ಟೇ, ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಮತ್ತು ಅವರ ಆತ್ಮಕ್ಕೆ ಇರೋದಿಲ್ಲ. ಅದು ಬಹುಶಃ ಈ ಬಹುಶಃ ನನಗನ್ಸೋದು ಆ ಒತ್ತಡಗಳಿದೆಯಲ್ಲ, ಬಟ್ ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿದರು ನಾನು ನೋಡೋದ ರೀತಿಯಲ್ಲಿ.